ರೈತರು ಕೃಷಿಯಲ್ಲಿ ಆಧುನಿಕ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕು: ಜಿ.ಹಂಪಯ್ಯ ನಾಯಕ. ಇಂದಿನ ದಿನಮಾನಗಳಲ್ಲಿ ರೈತರು ಯಂತ್ರ ಪರಿಕರಗಳನ್ನು ಬಳಸಿಕೊಂಡು ಆಧುನಿಕ ಮಾದರಿಯನ್ನ ಕೃಷಿಯಲ್ಲಿ ಅಳವಡಿಸಿಕೊಂಡಾಗ ಹೆಚ್ಚಿನ ಆದಾಯ ಪಡೆಯಬಹುದೆಂದು ಶಾಸಕ ಜಿ.ಹಂಪಯ್ಯ ನಾಯಕ ತಿಳಿಸಿದರು. ಸಿರಿವಾರ ತಾಲೂಕಿನ ಮಲಟ ಗ್ರಾಮದಲ್ಲಿ ಕೃಷಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಕೃಷಿ ಪರಿಕರಗಳ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಸಗೊಬ್ಬರ, ಕ್ರಿಮಿನಾಶಕಗಳ ದರ ಹೆಚ್ಚಳದಿಂದ ರೈತರು ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಹಿಂದೇಟು ಹಾಕುವಂತಾಗಿದೆ. ಅಧಿಕಾರಿಗಳು ಸರ್ಕಾರದ ಯೋಜನೆಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸಿದಾಗ ಮಾತ್ರ ರೈತರನ್ನ ಮತ್ತೆ ಕೃಷಿಗೆ ಸೆಳೆಯಬಹುದು. ರೈತರು ಸರ್ಕಾರಿ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ತಿಳಿಸಿದರು.
ಅನುಕೂಲ ಆಗ್ತಕ್ಕಂಥ ಬಿಡಿ ಭಾಗಗಳನ್ನು ಅಥವಾ ಅದರ ಜೊತೆಗೆ ಬಿತ್ತನೆಗೆ ಆಗ್ತಕ್ಕಂಥದ್ದಾಗಲಿ, ಪೈಪ್ಲೈನ್ ಪೈಪ್ಗಳ ಮುಖಾಂತರ ಸ್ಪ್ರಿಂಕ್ಲಿಂಗ್ ಲೈನ್ಗಳಾಗಲಿ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು, ವಸ್ತುಗಳನ್ನು ಇವತ್ತು ಟ್ರ್ಯಾಕ್ಟ್ರು ಮತ್ತು ಸ್ಪ್ರೇಯರು ಇವೆಲ್ಲ ರೈತರಿಗೆ ಸಬ್ಸಿಡಿಯಲ್ಲಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಈ ಒಂದು ಗ್ರಾಮ ಪಂಚಾಯತಿ ರೈತ ಸಂಪರ್ಕ ಒಂದು ಆಶ್ರಯದಲ್ಲಿ ಈ ಒಂದು ಸಭೆ.
ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ ಗುರುನಾಥ್, ಗ್ಯಾರಂಟಿ ಯೋಜನೆಗಳ ತಾಲೂಕು ಸಮಿತಿ ಅಧ್ಯಕ್ಷ ಬ್ರಿಜೇಶ್ ಪಟೇಲ್, ಶಿವಶರಣ ಸೇರಿದಂತೆ ಇತರ ರೈತರು ಹಾಜರಿದ್ದರು. B Ramesh Balatagi, Chamundi news, Sirivara.